ಜೈ ಶ್ರೀರಾಮ್. ನನ್ನ ಹೆಸರು ಭಾರ್ಗವರಾಮ. ನಾನಿವತ್ತು ವಾಟೆ ಹುಳಿ ಪಾನಕ ಮಾಡ್ತೇನೆ. ಇದು ಪಿತ್ತಕ್ಕೆ ಭಾರಿ ಒಳ್ಳೆಯದು. ಈ ಪಾನಕಕ್ಕೆ ಎಂತೆಲ್ಲ ಬೇಕು ನೋಡುವ. ವಾಟೆ ಹುಳಿ ರಸ ಕಾಲು ಗ್ಲಾಸು, ಹಳೆ ವಾಟೆ ಹುಳಿ ಒಳ್ಳೆಯದು, ಸೀಗೆ ಬೆಲ್ಲ, ಸಕ್ಕರೆ ಬೇಡ, ಬೆಲ್ಲ ಒಳ್ಳೆಯದು, ಮುಕ್ಕಾಲು ಗ್ಲಾಸು ನೀರು, ಭಾತ ಮತ್ತೆ ಸೌಟು. ಬನ್ನಿ, ಇನ್ನು ಪಾನಕ ಆಡುವ. ಈ ನೀರನ್ನು ಪಾತ್ರಕ್ಕೆ ಹಾಕುವ. ಈ ಬೆಲ್ಲವನ್ನು ನೀರಿಗೆ ಹಾಕುವ. ಇದನ್ನು ಚಂದ ಕರಗಿಸುವ. ಬೆಲ್ಲೆಲ್ಲ ಕರಗಿತ್ತು. ಇನ್ನು ಇದಕ್ಕೆ ವಾಟೆ ರಸ ಹಾಕುವ. ಚಂದ ತಿರುಗಿಸಿ. ರುಚಿ ಹೇಗೆ ಆಗಿದೆ ನೋಡುವ. ಸೂಪರ್ ಆಗಿದೆ. ನೀವೊಮ್ಮೆ ಮಾಡಿ ಆಯ್ತಾ? ನಾನೀಗ ಎಲ್ಲ ಮುಗಿಸ್ತೇನೆ. ನಮಸ್ತೆ.